ಫೈನಲಿ ಸೋಫಾ ತರಿಸಿದ್ವಿ. ಸೊ ಈ ಸೋಫಾ ಅಶ್ವಿನಿಗೋಸ್ಕರ.
ಹೌದು, ನನಗೆ. ಓನರ್ ಆಂಟಿ ಬಂದು ಇಷ್ಟೆಲ್ಲ ಸ್ವೀಟ್ನ ಕೊಟ್ಟಿದ್ದಾರೆ. ಹಾಯ್, ಹಲೋ, ನಮಸ್ಕಾರ. Welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು, ಸೊ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ನ ಕೂಡ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಗಲೀಜಾಗಿತ್ತು, ಹಂಗಾಗಿ ಇವತ್ತೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಅದನ್ನು ಕೂಡ. ಇವತ್ತು ಹೆಂಗಿದ್ರು ಸ್ಯಾಟರ್ಡೆ ಅಲ್ವಾ, ಇವರು ಕೂಡ ಮನೇಲಿ ಇರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಡಾಬಾ ಸ್ಟೈಲ್ ಪನ್ನೀರ್ ಮಸಾಲ ಗ್ರೇವಿನ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಪುಲ್ಕ ಜೊತೆಗೆ ಇವರು ತುಂಬ ಇಷ್ಟಪಡ್ತಾರೆ ಪನ್ನೀರ್ ಐಟಮ್ಸ್ನ. ಸೊ ಹಂಗಾಗಿ ಪನ್ನೀರ್ ಗ್ರೇವಿನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವರು ಬೆಳಗ್ಗೆನೇ ಹೇಳಿದರು, ಇವತ್ತು ಸೋಫಾ ಡೆಲಿವರಿ ಇದೆ, ಮಧ್ಯಾಹ್ನ 2 ಗಂಟೆ ಇಲ್ಲ 3 ಗಂಟೆ ತನಕ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದಾರಂತ. ಸೊ ಹೆಂಗೂ ಸೋಫಾ ಬರ್ತಾ ಇದೆ ಅಲ್ವಾ, ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ಪನ್ನೀರ್ ಗ್ರೇವಿ ಜೊತೆಗೆ ಅಂತ ಹೇಳಿ ಇನ್ನೇನು ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಓನರ್ ಆಂಟಿ ಬಂದರು. ಸೊ ನೋಡಿ, ಓನರ್ ಆಂಟಿ ಬಂದು ಇಷ್ಟೆಲ್ಲ ಸ್ವೀಟ್ನ ಕೊಟ್ಟಿದ್ದಾರೆ. ಅವರು ಒಡಿಸ್ಸಾ ಸೈಡು, ಸೊ ನನಗೂ ಕೂಡ ಇದರ ಹೆಸರು ಗೊತ್ತಿಲ್ಲ. ಸಿ, ಇವತ್ತು ಸ್ವೀಟ್ ಕ್ಯಾನ್ಸಲ್, ಯಾಕಂದರೆ ಇರೋದೇ ಇಬ್ಬರು, ಸ್ವೀಟ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇನ್ನೇನು ಇವಾಗ ಸ್ವೀಟ್ ಕೊಟ್ಟಿದ್ದಾರಲ್ವಾ, ಸೊ ಹಂಗಾಗಿ ಇದನ್ನೇ ತಿನ್ಕೊಂಡು ಡಾಬಾ ಸ್ಟೈಲ್ ಪನ್ನೀರ್ ಮಸಾಲಾನ ಮಾಡ್ತೀನಿ. ಸೊ ಆಂಟಿ ಹೆಂಗಿದ್ರು ಸ್ವೀಟ್ ಕೊಟ್ಟಿದ್ರಲ್ವಾ, ಸೊ ಹಂಗಾಗಿ ಇವರು ಕೂಡ ನೀನೇನು ಸ್ವೀಟ್ ಮಾಡೋದು ಬೇಡ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋ ಕೆಲಸ ಮಾಡೋಕ್ಕಾಗಲ್ಲ ನಿನಗೆ ಈ ಟೈಮಲ್ಲಿ, ಸೊ ಹಂಗಾಗಿ ಜಸ್ಟ್ ಮಧ್ಯಾಹ್ನ ಅಡುಗೆನ ಮುಗಿಸ್ಕೊಂಡು ಬಿಡು ಬೇಗನೆ ಅಂತ ಹೇಳಿದರು. ಸೊ ನಾನು ಕೂಡ ಸರಿ ಇನ್ನೇನು ಮಾಡೋದು ಅಂತೇಳಿ ಒಂದು 12:30ಯಿಂದ ಗ್ರೇವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ 2 ಗಂಟೆಯಿಂದ 3 ಗಂಟೆ ಒಳಗಡೆ ಸೋಫಾ ಡೆಲಿವರಿ ಇದೆ ಅಂತ ಹೇಳಿದರು. ಸೊ ಅಷ್ಟರೊಳಗಡೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತೇಳಿ ನಾನೊಂದು 12:30ಗೆಲ್ಲ ಡಾಬಾ ಸ್ಟೈಲ್ ಮಾಡುವಂಥ ಪನ್ನೀರ್ ಮಸಾಲ ಗ್ರೇವಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಯಾವ ರೀತಿ ಮಾಡ್ತೀನಿ ಈ ಒಂದು ರೆಸಿಪಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಡಾಬಾ ಸ್ಟೈಲ್ ಪನ್ನೀರ್ ಮಸಾಲ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು 100 ಗ್ರಾಮ್ನಷ್ಟು ಪನ್ನೀರ್ನ ಈ ರೀತಿಯಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಇಬ್ಬರೇ ಇರೋದಲ್ವಾ, ಸೊ ಹಂಗಾಗಿ ನಾನು 100 ಗ್ರಾಮ್ನಷ್ಟು ಮಾತ್ರ ಇಲ್ಲಿ ಪನ್ನೀರ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಹಾಗೆ ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡು, ಮತ್ತು ಅದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಿಂದ. ಅಂದರೆ ಎಲ್ಲ ಪನ್ನೀರ್ ಕ್ಯೂಬ್ಸ್ಗಳು ಕೂಡ ಚೆನ್ನಾಗಿ ಖಾರ, ಉಪ್ಪು, ಅರಿಶಿನ ಎಲ್ಲ ಹತ್ತಬೇಕು. ಸೊ ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 10ರಿಂದ 15 ನಿಮಿಷಗಳ ಕಾಲ ಹಾಗೆ ಒಂದು ಪ್ಲೇಟ್ನ ಮುಚ್ಚಿಟ್ಟು ನೆನೆಯೋದಕ್ಕಂತ ಬಿಟ್ಟಿದ್ದೀನಿ. ಸೊ ಇನ್ನು ಆ ಕಡೆ ಪನ್ನೀರ್ಗೆ ಚೆನ್ನಾಗಿ ಖಾರ, ಉಪ್ಪು, ಅರಿಶಿಣನ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ನೆನೆಯೋದಕ್ಕಂತ ಬಿಟ್ಟಿದ್ದೀನಿ. ಇನ್ನು ಈ ಕಡೆ ನಾನು ಒಂದು ಕಡಾಯಿನ ತಗೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆನ ಹಾಕೋಬೇಕು. ಜೀರಿಗೆ ಸ್ವಲ್ಪ ಬಿಸಿ ಆದಮೇಲೆ ಇವಾಗ ನಾನು ಕೆಲವೊಂದು ಸ್ಪೈಸಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಲಾವ್ ಎಲೆ, 3ರಿಂದ 4 ಲವಂಗ, 1 ಏಲಕ್ಕಿ, ಸ್ವಲ್ಪ ಚಕ್ಕೆ, ಹಾಗೆ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಒಂದು 10ರಿಂದ 12 ಸೆಕೆಂಡ್ಗಳ ಕಾಲ ಫ್ರೈ ಆದಮೇಲೆ ಈಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕೂಡ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಒಂದು 15ರಿಂದ 20 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಇಬ್ಬರಿಗೆ ಮಾತ್ರ ಅಡುಗೆನ ಮಾಡ್ತಾ ಇರೋದ್ರಿಂದ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಮಾತ್ರ ತೊಗೊಂಡಿದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಕಲರ್ ತುಂಬಾ ಚೆನ್ನಾಗಿ ಚೇಂಜ್ ಆಗಿದೆ. ಸೊ ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಈ ಟೈಮಲ್ಲಿ ನಾನು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೂಡ ಹಾಕೋಬೋದು. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಒಂದು 10 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾನು ಒಂದು 7ರಿಂದ 8 ಗೋಡಂಬಿನ ಮಧ್ಯದಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಗೋಡಂಬಿಯನ್ನು ನೆನೆಸಿಟ್ಟು ಹಾಕೊಳ್ಳೋದೇನು ಬೇಡ, ಯಾಕಂದರೆ ಇದನ್ನೆಲ್ಲ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಗ್ರೈಂಡ್ ಮಾಡೋದ್ರಿಂದ ನಾನಿಲ್ಲಿ ಹಾಗೆ ಒಂದು 7ರಿಂದ 8 ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಗೋಡಂಬಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ ಅಂತೇಳಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಟೊಮೊಟೊನೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಸ್ವಲ್ಪ ಮಸಾಲ ಮತ್ತು ಸ್ಪೈಸಸ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಈ ಟೈಮಲ್ಲೇ. ಸೊ ಇಲ್ಲಿ ನಾನು ಅರ್ಧ ಚಮಚದಷ್ಟು ಉಪ್ಪು, ಕಾಲು ಚಮಚದಷ್ಟು ಅರಿಶಿಣ ಮತ್ತು 1.5 ಚಮಚದಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಸ್ವಲ್ಪ ಕಡಿಮೆ ಖಾರ ಇರೋದ್ರಿಂದ ನಾನು 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ಎರಡು ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸೊ 1.5 ಸ್ಪೂನ್ ಮಾತ್ರ ಇಲ್ಲಿ ಖಾರನ ಹಾಕಿರೋದು. ಇದ್ರ ಜೊತೆಗೇ 1 ಚಮಚದಷ್ಟು ಧನಿಯಾ ಪೌಡರ್, ಹಾಗೆ 1 ಚಮಚ ಗರಂ ಮಸಾಲ ಮತ್ತು ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಕೂಡ ಹಾಕ್ಕೊಂಡು 1 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈ ಟೈಮಲ್ಲಿ ನಮಗೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ಮಸಾಲೆ ಎಲ್ಲ ಹಾಕಿದ ಮೇಲೆ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷಗಳ ಕಾಲ ಸೊ ಮೀಡಿಯಮ್ ಫ್ಲೇಮಲ್ಲೇ ನಾನು ಇಲ್ಲಿ ಚೆನ್ನಾಗಿ ಮಸಾಲೆನೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕೆ ಬಿಡಬೇಕು. ಇದೆಲ್ಲ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕಿ ಪೂರ್ತಿಯಾಗಿ ಫೈನ್ ಪೇಸ್ಟ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ಫೈನ್ ಪೇಸ್ಟ್ ಮಾಡಿ ಮಸಾಲಾನ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗನೆ ಮತ್ತು ಟೇಸ್ಟಿಯಾಗಿರುವಂಥ ಪನ್ನೀರ್ ಮಸಾಲ ಗ್ರೇವಿನ ನಾವು ಮಾಡ್ಕೋಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಮಸಾಲಾನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮಸಾಲ ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈಗ ನಾನು ಅದೇ ಕಡಾಯಿಗೆ 1.5 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ.
ಮನೇಲಿ ಮಾಡಿರುವಂಥ ತುಪ್ಪನೇ ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ಲಾಂದರೆ ನೀವು ಬೇಕಿದ್ದರೆ ಬೆಣ್ಣೆನಾದರೂ ಹಾಕ್ಕೋಬೋದು. ಇಲ್ಲ ನಮಗೆ ಬೆಣ್ಣೆ ಮತ್ತು ತುಪ್ಪ ಎರಡೂ ಇಷ್ಟ ಇಲ್ಲ ಅಂತಂದರೆ ನೀವು ಬೇಕಿದ್ದರೆ 2 ಸ್ಪೂನಷ್ಟು ಎಣ್ಣೆನೇ ಹಾಕ್ಕೊಳ್ಳಿ. ಸೊ ಈಗ ತುಪ್ಪ ಎಲ್ಲ ಬಿಸಿ ಆದಮೇಲೆ ಅವಾಗಲೇ ಖಾರ, ಉಪ್ಪು, ಅರಿಶಿಣ ಹಾಕಿ ನೆನೆಸಿಟ್ಟಿದ್ವಲ್ವ ಪನ್ನೀರ್ ಕ್ಯೂಬ್ಸ್ನ, ಅದನ್ನು ಕೂಡ ಹಾಕ್ಕೊಂಡು ಎರಡೂ ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ಪನ್ನೀರ್ನ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾನು ಇದಕ್ಕೆ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಆ ಮಸಾಲ ಪೇಸ್ಟ್ನ ಕೂಡ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಎಲ್ಲನೂ ಪನ್ನೀರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗಲೇ ಮಸಾಲೆ ಎಲ್ಲ ಹಾಕಿದಾಗ ಇನ್ನೂ ಸ್ವಲ್ಪ ಮಸಾಲೆ ಇತ್ತಲ್ವ, ಜಾರಲ್ಲೇ ಉಳಿದಿತ್ತಲ್ವ, ಸೊ ಅದನ್ನು ಕೂಡ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ 2 ನಿಮಿಷಗಳ ಕಾಲ ಫ್ರೈ ಆದಮೇಲೆ ಸೊ ಲೋ ಫ್ಲೇಮಲ್ಲಿ ಮಾಡಿಕೊಂಡು ಇವಾಗ 1 ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಸೊ ಗಟ್ಟಿ ಮೊಸರನ್ನ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಗ್ರೇವಿ ಬರುತ್ತೆ. ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ. ಮೊಸರು ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಗ್ರೇವಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಮೊಸರನ್ನ ಹಾಕಿರೋದು, ಬಟ್ ಗ್ರೇವಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಜೊತೆಗೆ ಸ್ವಲ್ಪ ಫ್ರೆಶ್ ಕ್ರೀಮ್ ಆದರೂ ಹಾಕ್ಕೋಬೋದು. ಆ್ಯಕ್ಚುಲಿ ಮನೇಲಿ ಫ್ರೆಶ್ ಕ್ರೀಮ್ ಇರಲಿಲ್ಲ, ಹಂಗಾಗಿ ನಾನು 1 ಸ್ಪೂನಷ್ಟು ಹಾಲಿನ ಕೆನೆನೇ ಹಾಕ್ಕೊಂಡು ಸೊ ಈ ಟೈಮಲ್ಲಿ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ಒಂದ್ಸರಿ ನೋಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು 1ರಿಂದ 2 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಡಾಬಾ ಸ್ಟೈಲ್ ಪನ್ನೀರ್ ಮಸಾಲ ಗ್ರೇವಿ ರೆಡಿ ಆಗುತ್ತೆ. ಸೊ ಆ ಕಡೆ ಗ್ರೇವಿ ಎಲ್ಲ ರೆಡಿ ಆಗೋವರೆಗೂ ನಾನು ಈ ಕಡೆ ಪುಲ್ಕನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಪನ್ನೀರ್ ಮಸಾಲ ಗ್ರೇವಿನ ನೀವು ನಾನ್, ಕುಲ್ಚಾ, ರೋಟಿ, ಪುಲ್ಕ ಯಾವ್ದು ಜೊತೆ ಬೇಕಾದರೂ ರೆಡಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ರೈಸ್ ಐಟಮ್ ಏನೂ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಪುಲ್ಕ ಮತ್ತು ಗ್ರೇವಿನೇ ಹೆವಿ ಆಗುತ್ತೆ, ಮತ್ತು ಸ್ವೀಟ್ ಕೂಡ ಇತ್ತಲ್ವ. ಸೊ ಹಂಗಾಗಿ ರೈಸ್ ಐಟಮ್ಸ್ ಬೇಡ, ನೈಟ್ ರೈಸ್ ಮಾಡುವಂತ ಅಂತ ಹೇಳಿದರು. ಸೊ ಹಂಗಾಗಿ ಜಸ್ಟ್ ಗ್ರೇವಿ ಮತ್ತು ಪುಲ್ಕ ಮತ್ತು ಸ್ವೀಟ್ನ ತಿನ್ಕೊಂಡ್ವಿ. ಸೊ ಆ್ಯಕ್ಚುಲಿ ನಾವು ಊಟ ಮಾಡಬೇಕಾದ್ರೆ ರೆಕಾರ್ಡಿಂಗ್ ಆಗ್ತಾಯಿದೆ ಅಂತ ಅಂದ್ಕೊಂಡು ಹಾಗೆ ಕೂತ್ಕೊಂಡಿವಿ, ಬಟ್ ಅದು ರೆಕಾರ್ಡಿಂಗೇ ಆಗಿಲ್ಲ. ಸೊ ಹಂಗಾಗಿ ಆ ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಊಟ ಎಲ್ಲ ಆದಮೇಲೆ 3:30ಗೆ ಸೋಫಾ ಕೂಡ ಡೆಲಿವರಿ ಕೊಟ್ಟೋದ್ರು. ಸೊ ಸೋಫಾ ಕಾಸ್ಟ್ ಎಷ್ಟಾಯಿತು, ಕ್ವಾಲಿಟಿ ಎಲ್ಲ ಹೇಗಿದೆ, ಮತ್ತು ಯಾವ ಏರಿಯಾದಲ್ಲಿ ತೊಗೊಂಡು ಬಂದ್ವಿ, ಪ್ರತಿಯೊಂದು ಇನ್ಫಾರ್ಮೇಷನ್ನ ಕೂಡ ನಾನು ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಹೇಗಿದೆ ಸೋಫಾ ಅಂತ ನೋಡ್ಕೊಂಡು ಬರೋಣ. ಚಲೋ ಅದ, ಅಂದರೆ ನನಗೇನು ಅಷ್ಟು ರಫ್ ಅನಿಸ್ತಿಲ್ಲ. ಹೌದು,
ಫೈನಲಿ ಸೋಫಾ ತರಿಸಿದ್ವಿ. ಸೊ ಈ ಸೋಫಾ ಅಶ್ವಿನಿಗೋಸ್ಕರ.
ಹೌದು, ನನಗೆ.
ಅವಳಿಗೆ ತುಂಬ ಅನ್ಕಂಫರ್ಟ್ ಆಗ್ತಾಯಿತ್ತು ದಿವಾನ ಕಾಟ್ ಮೇಲೆಲ್ಲ ಕೂರೋಕ್ಕೆ ಆಫ್ಟರ್ ಪ್ರೆಗ್ನೆನ್ಸಿ. ಸೊ ಹಂಗಾಗಿ ಸೋಫಾ ತರಿಸ್ಬೇಕಾಯ್ತು.
ಸೋಫಾ ನಮಗೆ ನೋಡಿದ್ರೆ ಒಳ್ಳೆ ಪ್ರೈಸಲ್ಲೇ ಸಿಕ್ಕಿರೋದು. ಇದನ್ನು ನಾವು ಕಸ್ಟಮೈಸ್, ಅಂದರೆ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸ್ಕೊಂಡಿರೋದು.
ಸ್ಪೆಷಲಿ ಇದು ಟೀ ಕುಡ್. ಇದು ಆ್ಯಕ್ಚುಲಿ ಫುಲ್ ಏನಂತಾರೆ, ಸೋಫಾ ಬರ್ತಾ ಇತ್ತಲ್ಲ, ಅಂದರೆ Full handle ಇತ್ತು.
ಫುಲ್ ಹ್ಯಾಂಡಲ್ ಇತ್ತಿದ್ದು. half ಹ್ಯಾಂಡಲ್, ಹಾಫ್ ಕುಷನ್ ಮಾಡಿಸಿರೋದು.
ಕುಷನ್ ಮಾಡಿಸ್ತಾ ಇದ್ದೀವಿ, ಮಾಡಿಸಿದ್ದೀವಿ.
ಸೋಫಾ ಡೈಮೆನ್ಷನ್ಸ್ ಆಲ್ರೆಡಿ ಇತ್ತು. ನಾವು ನಮಗೆ ಬೇಕಾಗಿರೋ ಫ್ಯಾಬ್ರಿಕ್ಕು, ಆಮೇಲೆ ಯಾವ ರೀತಿ ಬೇಕೋ ಡಿಸೈನು, ಅದನ್ನು ಚೇಂಜ್ ಮಾಡಿಸ್ಕೊಂಡಿರೋದು.
ಅಂತ ಜಸ್ಟ್ ಇದನ್ನ ನಮಗೆ ಬೇಕಿತ್ತು, ಯಾಕಂದರೆ ಟೀ ಅಥವಾ ಏನಾದರೂ ಸ್ನ್ಯಾಕ್ಸು, ಜ್ಯೂಸು ಇಟ್ಕೊಂಡ್ರೆ ಯೂಸ್ ಆಗುತ್ತೆ ಅಂತ.
ಕರೆಕ್ಟ್.
ಸೊ ಇಲ್ಲಿ ಹ್ಯಾಂಡಲ್ಗೂ ಕೂಡ ಚೆನ್ನಾಗಿದೆ ಮತ್ತು ಇಲ್ಲಿ ಗಲೀಜಾಗಬಾರ್ದು ಬೇಗನೆ ಅಂತ ಇದೊಂದು ಟೀ ಕುಡ್ನ ಹಾಕ್ಸಿದ್ದೀವಿ.
ಸೊ ಫ್ಯಾಬ್ರಿಕ್ಕು ನಾವೇ ಸೆಲೆಕ್ಟ್ ಮಾಡಿರೋದು, ಕಲರು ಅದನ್ನೆಲ್ಲ. ನಮ್ಮದು ಟಿವಿ ವಾಲ್ ನೋಡಿರ್ಬೋದು ನೀವು, ಟಿವಿ ವಾಲ್ ಯಾವ ಕಲರ್ ಇದೆ ಆಲ್ಮೋಸ್ಟ್ ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಇರಲಿ ಅಂತ ಇದನ್ನು ಚೂಸ್ ಮಾಡಿದ್ದು. ಸೊ ಇದನ್ನು ತಗೊಂಡಿರೋದು ಸಪ್ತಗಿರಿ ಫರ್ನಿಚರ್ಸ್ ಅಂದ್ಬಿಟ್ಟು ಹೊರಮಾವು ಸಿಗ್ನಲ್ ಹತ್ರ ಬಾಣಸವಾಡಿ. ಸೊ ಅಲ್ಲಿ ತೊಗೊಂಡಿದ್ದು. ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದಾರೆ. 17,000 ನಮಗೆ furniture, 3 years cushion warranty, 5 years structure warranty.
With delivery.
ಫ್ಯಾಬ್ರಿಕ್ಕಿಗೇನು warranty ಯಾರೂ ಕೊಡಲ್ಲ. ಸೊ 3 ಇಯರ್ಸ್ ಕುಷನ್ ವಾರಂಟಿ ಮತ್ತು 5 ಇಯರ್ಸ್ ಸ್ಟ್ರಕ್ಚರ್ ವಾರಂಟಿ ಕೊಟ್ಟಿದ್ದಾರೆ. ಬೇರೆ ಎಲ್ಲ ಕಡೆ ವಿಚಾರಿಸಿದ್ವಿ, ತುಂಬ ಬೇರೆ ಬೇರೆ ಬ್ರ್ಯಾಂಡೆಡ್ ಶೋರೂಮ್ಗಳಿಗೂ ಹೋಗಿ ನೋಡಿದ್ವಿ, ಯಾವುದು 20,000 ಕೆಳಗಡೆ ಇರಲಿಲ್ಲ. ನಮ್ಮ ಬಜೆಟ್ ಇದ್ದಿದ್ದು 12 to 15 ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲ ಅಂಗಡಿ ಓಡಾಡಿದ್ಮೇಲೆ ಎಲ್ಲ 20,000 ಮೇಲೆ ಇದ್ದಿದ್ದರಿಂದ, ಸ್ವಲ್ಪ ಒಳ್ಳೆ ಕ್ವಾಲಿಟಿಲಿ ನೋಡ್ತಾ ಇದ್ದಿದ್ದರಿಂದ, ಸೊ 17,000 ವಾಸ್ ಓಕೆ ಕಾಂಪ್ರಮೈಸ್, 2,000 ಕಾಂಪ್ರಮೈಸ್ ಆಗ್ಬೋದು ಅಂತ 17,000ಕ್ಕೆ ಈ ಸೋಫಾ ತಗೊಂಡಿದ್ದು. ಸೊ 10 to 15 days ಅಂತ ಹೇಳಿದರು ಡೆಲಿವರಿ, 8-9 ಡೇಸಲ್ಲೇ ಕೊಟ್ಟರು. ಸೊ ಒಳ್ಳೆ service, commitment towards work was good.
ವೀಕೆಂಡಲ್ಲೇ ಕೊಡು ಅಂತ ಹೇಳಿದ್ವಿ ನಾವು, ಇವರು ಮನೇಲಿ ಇರೋದ್ರಿಂದ. ಸೊ ಹಂಗಾಗಿ ಸ್ಯಾಟರ್ಡೇನೆ ಡೆಲಿವರಿ ಕೊಟ್ಟರು ಅವ್ರು ಹೇಳಿದ ಪ್ರಕಾರನೇ.
Yes, ನಾವು ಹಾಂ ಇವಾಗ ಇನ್ನೂ ಬಂದಿದೆ ಸೋಫಾ. Let's see quality ಹೇಗಿದೆ ಅಂತ. ಯಾವುದಕ್ಕೂ ಕುಷನ್ಗೆ 3 ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಕುಷನ್ ನಾವು ಆ್ಯಕ್ಚುಲಿ ಅಲ್ಲಿ ಅವ್ರ ಹತ್ರ ಇದ್ದಿದ್ದು ಡಿಸೈನು ಬೇರೆ ಕಲರು, ಆಮೇಲೆ ಡಿಸೈನ್ ಸೇಮು, ಕುಷನ್ ಬೇರೆ ಇತ್ತು, ಸ್ವಲ್ಪ ಹಾರ್ಡ್ ಇತ್ತು.
ಗ್ರೇ ಕಲರ್.
ಮತ್ತು ನಾವು ಕುಷನ್ನು ಅವ್ರಿಗೆ ಹೇಳಿದ್ವಿ, ಕುಷನ್ ಒಂದು ಚೇಂಜ್ ಮಾಡಿ ಕೊಡಿ ಅಂತ. ಸೊ ಕುಷನು ಚೇಂಜ್ ಮಾಡಿಕೊಟ್ರು ಸೇಮ್ ಪ್ರೈಸಲ್ಲೇ ನಮಗೆ. ಕುಷನ್ ಚೇಂಜ್ ಮಾಡಿಕೊಟ್ಬಿಟ್ಟು ಈ ಡಿಸೈನ್ನ ಚೇಂಜ್ ಮಾಡಿ ಈ ವಾಲ್ನಟ್ ಫಿನಿಶ್ನ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ನಾರ್ಮಲ್ ವುಡ್ಡೇ ಇದು, ಟೀ ಕುಡ್ಡು ಆ ಥರ ಏನಲ್ಲ, normal wood walnut finish basically.
ಟೀ ಕುಡ್ ಅಂತ tea could ಅಂತ ಹೇಳಿದ್ದು, Tea could ಅಂತ ಹೇಳಿದೆ ಅಲ್ವಾ?
Teak wood ಅಲ್ಲ ಇದು,
ಓಕೆ, ಸಾರಿ, ನಾನು ಟೀ ಕುಡ್ ಅಂತ ಹೇಳಿದೆ.
ಸೊ ಟೀ ಕುಡ್ ಕಾಸ್ಟ್ಲಿ ಆಗುತ್ತೆ, ಆಮೇಲೆ ಅದಕ್ಕೆ ಏನು ಸಪ್ರೇಟಾಗಿ ಫಿನಿಶ್ ಬೇಕಾಗಲ್ಲ. Normal wood walnut finish ಅಂತ ಅವರೇ ಸಜೆಸ್ಟ್ ಮಾಡಿದ್ದು, ಅದೇ ಚೆನ್ನಾಗಿರುತ್ತೆ ಅಂತ.
finishing ಚೆನ್ನಾಗಿದೆ, ಶೈನಿಂಗ್ ಆಗಿ.
ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದು ಹೇಗಿದೆ ನೋಡೋಣ, ಕ್ಲೀನ್ ಅಂತೂ ಇದೆ. ಏನಾದರೂ ಕೊಳೆ ಆಗುತ್ತಾ, ಮಾರ್ಕಿಂಗ್ ಕೂರುತ್ತಾ ಅಂತ ನೋಡಬೇಕು. ಶಾರ್ಪ್ ಆಬ್ಜೆಕ್ಟ್ಸಿಂದ ಏನಾದರೂ ಸ್ಕ್ರ್ಯಾಚ್ ಮಾಡಿದ್ರೆ ಮಾರ್ಕ್ ಆಗ್ಬೋದು, ಬಿಟ್ಟರೆ ನಾರ್ಮಲಾಗಿ ನೀಟಾಗಿ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಬರೋಲ್ಲ.
ಸದ್ಯಕ್ಕೆ ಮಾತ್ರ ಚೆನ್ನಾಗಿ ಅನಿಸ್ತಾ ಇದೆ.
ಸೊ ಡಸ್ಟನ್ನು ಏನು ಕ್ಯಾಚ್ ಮಾಡಲ್ಲ ಅಂದ್ಕೊಂಡಿದ್ದೀವಿ, ಯಾಕಂದರೆ ನಾವು ಬೇರೆ ಫ್ಯಾಬ್ರಿಕ್ ಎಲ್ಲ ನೋಡಿದ್ವಿ. ಈ ವ್ಯಾಲ್ವೆಟ್ ಥರ ಎಲ್ಲ ತುಂಬ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ವ್ಯಾಲ್ವೆಟ್ ಎಲ್ಲ ಡಸ್ಟ್ ಕ್ಯಾಚ್ ಆಗುತ್ತೆ, ಬೇಡ ಅಂತ ನಾವು ಈ ಫ್ಯಾಬ್ರಿಕ್ಕಿಗೆ ಹೋಗಿದ್ದು.
ಸೊ ಫೈನಲಿ ಸೋಫಾ ಬಂತು ಮನೆಗೆ. ತುಂಬಾ ದಿನಗಳಿಂದ ಅನ್ಕೊಂಡಿದ್ವಿ. ಆಕ್ಚುಲಿ ನಮ್ದು ಫೋರ್ತ್ ಮಂತ್ ಕಳ್ಬುತ್ತಿ ಅಂತ ಮಾಡಿದ್ವಲ್ವಾ, ಅವಾಗೇ ನೋಡೋಣ ಅನ್ಕೊಂಡ್ವಿ. ಬಟ್ ಹಾಲ್ ಚಿಕ್ಕದಿರೋದ್ರಿಂದ ಜಾಸ್ತಿ ಜನ ಆಗ್ತೀವಲ್ವಾ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ಸೊ ಹಾಗಾಗಿ ಕೂರಕ್ಕೆ ಫಂಕ್ಷನ್ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಡಿಲೇ ಮಾಡಿದ್ವಿ.
ಕೂರಕ್ಕೆ ಅದಕ್ಕೆ ಆಗಲ್ಲ.
ಸೊ ಅಂತೂ ಇಂತೂ ಸೋಫಾ ಬಂತು ಫೈನಲಿ.
ನೋಡಿರ್ಬೋದು, ಫಂಕ್ಷನಲ್ಲಿ ಎಲ್ಲ ಇಲ್ಲೇ ಕೂತಿದ್ರು, ಅಶ್ವಿನಿನ ಅಲ್ಲೇ ಕೂರಿಸಿದ್ದು. ಹಂಗಾಗಿ ಜಾಗ ಆಗಲ್ಲ ಅಂತ.
ಅವಾಗ ತಗೊಂಬಂದ್ರು ಕೂಡ ಇದನ್ನ ಮತ್ತೆ ಆಚೆನೆ ಹಾಕ್ಬೇಕಾಗಿತ್ತು ನಾವು. ಸೊ ಅದಕ್ಕೆ ಸ್ವಲ್ಪ ವೇಟ್ ಮಾಡಿದ್ರು ಪರವಾಗಿಲ್ಲ ಅಂತೇಳಿ ಫೈನಲಿ ಇವಾಗ ತೊಗೊಂಡು ಬಂದ್ವಿ. ಸೊ ಓಕೆ, ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ, ಸಾಫ್ಟ್ ಇದೆ, ಕುಷನ್ ಎಲ್ಲ ಚೆನ್ನಾಗಿದೆ.
ಓಕೆ.
ಗೊತ್ತಿಲ್ಲ ಹೆಂಗೆ ಬರುತ್ತೋ ಬಾಳಿಕೆ, ನೆಕ್ಸ್ಟ್ ಯೂಸ್ ಮಾಡಿದೆ ಗೊತ್ತಾಗುತ್ತೆ. ಚೆನ್ನಾಗಿದೆ ಫೈನಲಿ ಲುಕ್ ನೋಡಿ. ಸೊ ಇದಕ್ಕೆ ನಿಮಗೆ ಕಂಫರ್ಟ್, ನಮ್ಗೆ ಕಂಫರ್ಟ್ ಬೇಕಾದರೆ ಪಿಲ್ಲೋಗಳನ್ನ ಇಟ್ಕೋತೀವಿ.
ತುಂಬ ಡೀಪ್ ಅನ್ನಿಸ್ತಾ ಇದ್ದರೆ, ಒಂದು ವೇಳೆ ಹಿಂದೆ ಹೋಗ್ತಾ ಇದೀವಿ ಅನ್ನಿಸ್ತಾ ಇದ್ದರೆ ಸ್ವಲ್ಪ ಬ್ಯಾಗ್ಗೆ ರೆಸ್ಟ್ ಥರ ಇಟ್ಕೋಬೋದು. ತುಂಬ ಕಂಫರ್ಟ್ ಆಗೇ ಇದೆ. ನನಗೇನು ಅಷ್ಟು ಹಿಂದೆ ಹೋಗ್ತಾ ಇದೀವಿ ಅನ್ಸಲ್ಲ.
ನನಗೂ ಅಷ್ಟೇನು.
ಬ್ಯಾಕ್ ರೆಸ್ಟ್ ಇಟ್ಕೊಂಡ್ರೆ ಇನ್ನೂ ತುಂಬ ಕಂಫರ್ಟ್ ಆಗಿದೆ, ಚೆನ್ನಾಗಿದೆ.
ಓಕೆ, ಸೊ ಫೈನಲಿ ಸೋಫಾ ಬಂತು. Okay, good. So ಇದು ನೆಕ್ಸ್ಟ್ ಡೇ ಸಂಡೇ ಲಾಗು. ನಮ್ಮ ಕಡೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬಯಕೆ ಬುತ್ತಿ ಅಂತ ಮಾಡ್ತಾರೆ. ಸೊ ಇವತ್ತು ನಮ್ಮ ನಾದಿನಿನೂ ಕೂಡ ಅಡುಗೆನ ಮಾಡಿಕೊಂಡು ಅವ್ರ ಫ್ಯಾಮಿಲಿ ಜೊತೆ ಬಂದಿದ್ದರು. ಸೊ ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ. ಗುಂಡು, ಎಲ್ಲಿಗೆ ಬಂದಮ್ಮ?
ಅತ್ತಿ ಮನೆಗೆ ಏನು
ಇಷ್ಟೋದರ ನಿನಗೆ ವೇಟ್ ಮಾಡಕತ್ತಿದ್ದೀವಮ್ಮ. ಎಲ್ಲಿಗೆ ಬಂದಿ ಗುಂಡ?
ಅತ್ತಿ ಎಲ್ಲದ?
ಗುಂಡು, ನಿನಗೆ ಯಾವ ಬೇಬಿ ಬೇಕಮ್ಮ?
ಇಲ್ಲೇ ಅದಾನ, ಇಲ್ಲೇ ನೋಡ್ಗ.
ನಿಂಗೆ ಯಾವ ಬೇಬಿ ಬೇಕು ಹೇಳಮ್ಮ? ಗರ್ಲ ಬಾಯ್ನಾ?
ಇಲ್ಲ, ಹಂಗೆ ಹಂಗೆ ಕೇಳಬಾರ್ದು ಅತ್ತಗ. ಫಸ್ಟ್ ಯಾವ್ದು ಕೇಳ್ತಾ ಇದೀಯ ಗುಂಡು? ಬಾಯ್ ಬೇಬಿನಾ ಗರ್ಲ್ ಬೇಬಿನಾ?
ಹೇಳಮ್ಮ.
ಏಯ್ ಒಮ್ಮಲೆ ಬಾಯ್ ಬೇಬಿ ಅಂತ.
ಬಾಯ್ ಬೇಬಿ ಅಲ್ಲಮ್ಮ, ಬಾಯ್ ಅನ್ಸುತ್ತಲ್ಲಮ್ಮ. ಬಾಯ್ ಬೇಬಿ ಆಟ ಆಡಕ್ ಫ್ರೆಂಡು.
ನೋಮ್ಮ, ನಿನ್ ಗರ್ಲ್ ಫ್ರೆಂಡ್ ಬೇಕಲ್ಲ ಗುಂಡ, ಗರ್ಲ್ ಫ್ರೆಂಡ್ ಬೇಡ?
ನೋ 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 ನೋ.
ಬೇಡ ಬೇಡ, ಸ್ಕೂಲಲ್ಲಿ ಇರ್ತಾರಲ್ಲಮ್ಮ ಆಡಕ್ಕೆ. ಹೌದಿಲ್ಲ.
So last time fourth month pregnancy ಟೈಮಲ್ಲಿ ನನಗೆ ಕಳ್ಬುತ್ತಿ ಮಾಡಿದ್ರಲ್ವ, ಆ ಟೈಮಲ್ಲಿ ಲಕ್ಷ್ಮೀನವ್ರ ಅತ್ತೆ ಮತ್ತು ಶ್ರೇಯಾನ್ಸ್ ಇಬ್ಬರು ಇರಲಿಲ್ಲ. ಸೊ ಅವನವ್ರ ಅಜ್ಜಿ ತಾತನ ಊರಿಗೆ ಹೋಗಿದ್ದ, ಸ್ಕೂಲ್ ರಜೆ ಅಂತೇಳಿ. ಸೊ ಅದಾದಮೇಲೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಬೆಂಗಳೂರಿಗೆ ಬಂದಿದ್ದ. ಸೊ ಇವಾಗ ಅವರು ನನಗೂ ಕೂಡ ಜಾಸ್ತಿ ದಿನ ಆಗಿತ್ತು ಶ್ರೇಯಾನ್ಸ್ ನೋಡಿರಲಿಲ್ಲ. ಸೊ ಹಂಗಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ವಿಜಯಲಕ್ಷ್ಮಿ ಕೂಡ ಎಕ್ಸಾಮ್ ಇದೆ ಅಂತ ಅವಳು ಕೂಡ ಬೆಂಗಳೂರಿಗೆ ಬಂದಿದ್ಲು. ಸೊ ಎಲ್ಲರೂ ಬುತ್ತಿ ಮಾಡಿಕೊಂಡು ಇವತ್ತು ಬಂದಿದ್ದರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಚಪಾತಿ, ಮೊಸರನ್ನ, ಪಲಾವು, ಒಂಥರ ಸ್ವೀಟು, ಎರಡು ಥರ ಚಕ್ಲಿ, ಗಟ್ಟಿ ಬ್ಯಾಳಿ, ಎಣ್ಣೆ ಬದನೆಕಾಯಿ ಮತ್ತು ತುಂಬಾ ತುಂಬ ಫ್ರೂಟ್ಸ್ ಕೂಡ ತೊಗೊಂಡು ಬಂದಿದ್ದರು. ಏನಮ್ಮ?
ಮಾನವ ಕರೆಕ್ಟ್ ಟೈಮಿಗೆ ಸಿಕ್ಕಂಗೆ ಆಯ್ತೇನು?
ಚಲೋ ಅವ ಇವು, ಅದಕ್ಕೆ ನಿನ್ಗೆ ಬೇಸತ್ತ.
ಅಲ್ಲ, ಇಷ್ಟು ಹಣ್ಣು ತಂದಿರಲ್ಲ, ನಾ ಯಾವಾಗ ತಿನ್ಬೇಕು?
ಭಾರಿ ಅದ ನೋಡು ಗುಂಡು.
ಸೊ ಶ್ರೇಯಾನ್ಸ್ ಅಂದರೆ ಇವಾಗ ತುಂಬಾ ಕ್ಯೂಟ್ ಕ್ಯೂಟಾಗಿ ಮಾತಾಡೋದು ಕಲ್ತಿದ್ದಾನೆ. ಮತ್ತು ಸ್ಕೂಲಿಗೆ ಬೇರೆ ಹೋಗ್ತಾ ಇರೋದ್ರಿಂದ ಎಲ್ಲ ವರ್ಡಿಂಗ್ಸ್ನ ನೆನಪಲ್ಲಿ ಇಟ್ಕೊಂಡು ಹೇಳ್ತಾನೆ, ತುಂಬಾ ಹುಷಾರಾಗಿದ್ದಾನೆ. ಸೊ ಅವ್ರ ಮಾವ ಕೇರಳಕ್ಕೆ ಹೋಗಿದ್ರು ಮದುವೆಗೆ. ಸೊ ಅವಾಗ ಬರಬೇಕಾದ್ರೆ ಶ್ರೇಯಾನ್ಸ್ಗೆ ಪಂಚೆ ಮತ್ತು ಶರ್ಟ್ನ ತೊಗೊಂಡು ಬಂದಿದ್ದರು. ಸೊ ಅದನ್ನು ಹಾಕಿ ರೆಡಿ ಮಾಡ್ತಾಯಿದ್ರು. ಸೊ ಇವಾಗ ನನಗೆ ಇಲ್ಲಿ ಚೇರ್ ಮೇಲೆ ಕೂಡಿಸಿ ಕುಂಕುಮ ಅರಿಶಿಣ ಹಚ್ಚಿ ಹೂನ ಮುಡಿಸಿ ಅವ್ರು ತೊಗೊಂಡು ಬಂದಿರ್ತಾರಲ್ವ ಎಲ್ಲ ಫ್ರೂಟ್ಸ್ನ ನೀಟಾಗಿ ಜೋಡಿಸ್ಕೊಂಡು ಒಂದು ಪ್ಲೇಟಲ್ಲಿ ಸೊ ನನಗೆ ಕೊಡ್ತಾರೆ. ಲಾಸ್ಟ್ ಟೈಮು ಫೋರ್ತ್ ಮಂತ್ ಪ್ರೆಗ್ನೆನ್ಸಿಯಲ್ಲಿ ಕಳ್ಬುತ್ತಿ ಮಾಡಿದ್ವಲ್ವ, ಸೊ ಅವಾಗ ಏನು ಮಾಡಿದ್ವಿ ಅದೇ ರೀತಿಯಾಗಿ ಇವತ್ತು ಕೂಡ ಮಾಡಿದರು. ಸೊ ಅದೇ ರೀತಿಯಾಗಿ ಬುತ್ತಿ ಮಾಡ್ಕೊಂಡು ಬಂದಿದ್ರಲ್ವ ಲಕ್ಷ್ಮಿ ಅವರು, ಅದನ್ನು ಕೂಡ ಎಲ್ಲನೂ ನೀಟಾಗಿ ಪ್ಲೇಟಲ್ಲಿ ಜೋಡಿಸ್ಕೊಂಡು ನನಗೆ ಸ್ವಲ್ಪ ಟೇಸ್ಟ್ ಮಾಡೋಕ್ಕೆ ಹೇಳ್ತಾರೆ. ಸೊ ನಾನು ಒಬ್ಬಳೇ ಟೇಸ್ಟ್ ಮಾಡೋದು ಬೇಡ ಅಂತೇಳಿ ಶ್ರೇಯಾನ್ಸ್ನ ಕೂಡ ಕರ್ಕೊಂಡು ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಊಟನ ಮಾಡ್ಕೊಂಡ್ವಿ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡು ಬಂಗಾರ, ಕಾಲ್ ಸೀದಾ ಇಡು, ಕಾಲ್ ಸೀದಾ ಇಡು.
ಯಾವತ್ತಿಂದ ನಾನು ಫಸ್ಟ್ ಸ್ವೀಟ್
ಇದೇ ತಿನ್ಸು, ಮುರಿದದ್ದಲ್ಲ. ಮತ್ತೇನ್ ತಿಂತೆಮ್ಮ? ಅಚ್ಚಿ ಚಪಾತಿ ತಿಂತೆ?
ಎಲ್ಲಾರು ಸ್ವಲ್ಪ.
ಅತ್ತಿನ ಮೊಸರನ್ನ.
ತಿನ್ನ.
ಮೊಸರನ್ನ ಬಂಗಾರ ಎಮ್ಮೆ ಎಮ್ಮೆ ಐತಮ್ಮ ಬಲ್ಲ ಎಲ್ಲರೂ. ಆ ಮೇಡಮ್.
ನೀನ್ ಯಾಕೆ ಇದು ಮಾಡ್ತಿದ್ದಿ?
ಕಿವಿ ಫುಡ್.
ಪಲಾವ್.
ಅದು ಪಲಾವ್ ಉಣಂಗಿಲ್ಲ ಬಿಡು ನೀನು.
ಖಾರ ಅದು ಮೆಣಸಿನ್ಕಾಯಿ.
ಹಾಂ, ಹೊಡಿ ಹೊಡಿ, ನಿನ್ಗೇನು ಬೇಕು ಅದು ಹೊಡಿ.
ಚಟ್ನಿ ತಿನ್ನು.
ಲಕ್ಷ್ಮೀ ನೀನು ಒಂದು ತಿನ್ರಿ.
ತಿಂದ.
ತಿಂದ್ರೆ ಆಯ್ತು.
ಅವ್ನು ಚಪಾತಿ ಮುರ್ಕೊಂಡು ತಿಂತಾನೆ, ಸುಮ್ ಕುಂದರ್ ನೀವು ನೋಡ್ರಿ ಫಸ್ಟ್.
ಎಣ್ಣೆ ಬದನೆಕಾಯಿ.
ಖಾರತದ ಬದ್ನಿ.
ಬದ್ನಿಕಾಯಿ ಖಾರ ಇರ್ತಂತ ನೋಡ್ರಿ. ಸ್ವೀಟ್ ಮಾಡ್ಬೇಕಲ್ಲಮ್ಮ, ತಿಂತ ಗಟ್ಟಿ ಮಾಡಿ
ಅತ್ತಿ ಅಳಿಯ ಹೊಡೀರಿ ಹೊಡೀರಿ.
ನಾನಾ ಯಾಕೆ ವಿಡಿಯೋ ಮಾಡಿದ್ದೆ?
ಸೊ ಇವಾಗ ಮಧ್ಯಾಹ್ನ 2 ಗಂಟೆ ಆಗಿದೆ. ಸೊ ಹಂಗಾಗಿ ಗಂಡು ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಬಿಡೋಣ ಫಸ್ಟ್ ಅಂತೇಳಿ ಇಲ್ಲಿ ಲಕ್ಷ್ಮಿ ಇಬ್ಬರು ಸೇರಿ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಪರಮ್ ಮತ್ತು ಶ್ರೀಕಾಂತ್ ಅಣ್ಣನೂ ಕೂಡ ಇನ್ವೈಟ್ ಮಾಡಿದ್ವಿ. ಅವರು ಕೂಡ ವೈಟ್ ಫೀಲ್ಡಲ್ಲೇ ಇರೋದ್ರಿಂದ ಊಟಕ್ಕೆ ಬನ್ನಿ ಅಂತ ಹೇಳಿದ್ವಿ. ಹೆಂಗಿದ್ರು ಬುತ್ತಿ ಮಾಡ್ಕೊಂಡು ಬಂದಿದ್ರಲ್ವ, ಸೊ ಹಂಗಾಗಿ ಹೇಳಿದ್ವಿ. ಸೊ ಅವರು ಕೂಡ ಬಂದಿದ್ದರು. ಸೊ ಫಸ್ಟ್ ಇಲ್ಲಿ ಹಾಲಲ್ಲೆಲ್ಲ ಗಂಡು ಮಕ್ಕಳು ಊಟಕ್ಕೆ ಕೂತ್ಕೊಂಡ್ರು. ಸೊ ಗಂಡು ಮಕ್ಕಳದೆಲ್ಲ ಊಟ ಆದಮೇಲೆ ನಾವು ಕೂಡ ಹೆಣ್ಮಕ್ಳು ಊಟಕ್ಕೆ ಕೂತ್ಕೊಂಡಿದ್ದೀವಿ. ನಾಗರಾಜಣ್ಣ ಇವತ್ತು ವರ್ಕೆಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಲೇಟ್ ಆಯಿತು. ಸೊ ಹಂಗಾಗಿ ಅವರು ನಮ್ಮ ಜೊತೆನೇ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಫೈನಲಿ ಎಲ್ಲರೂ ಊಟನ ಮಾಡ್ಕೊಂಡ್ವಿ.
ಸೊ ಫೈನಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊತ ಮಾತಾಡ್ತಾ ಕೂತ್ಕೊಂಡಿದ್ವಿ. ಸೊ ಅದೆಲ್ಲ ಆದಮೇಲೆ ಸಾಯಂಕಾಲ 5 ಗಂಟೆ ಮೇಲೆ ಟೀನ ಕುಡ್ಕೊಂಡು ಅವರು ಕೂಡ ಹೊರಡ್ತಾ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ನಿಮಗೆ ಅನಿಸ್ತು ಈ ಒಂದು ಫ್ಯಾಮಿಲಿ ಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಧನ್ಯವಾದಗಳು.
ಯಾವ್ದು?
ಯಾವ್ದ ಚೀಲ ಮಣ್ಣಿನ ಚೀಲನಲ್ಲ.
ಅಲ್ಲ, ಅದು ಬುಟ್ಟೋಗಿರ ಮತ್ತೆ.
ಗಂಟಾಕಿ ನಂಗು. ಅದೇನ್ ಮುಳ್ಳದ ಏನ್ ಮೇಲೆ?
ಇಲ್ಲಿ ಇಲ್ಲಿ ಹಿಂದೆ ಬಿಡು.
ಏ ಅಪ್ಪ ಬಾ, ಅಪ್ಪ ಬಾ, ಎಲ್ಲ ನಿಂತ ಅಪ್ಪ ಬಾ ಅನ್ನತ.
ಇಲ್ಲಿ ಇಲ್ಲಿ ಹಿಂದಿಂದಾಗ.
ಬಿಡು, ಇಲ್ಲ.
ಬಾಯ್ ಮಾಡ್ಕೊಂಡು.
ಅತ್ತಿಮ್ಮ ಇಲ್ಲಿ.
ಇಲ್ಲಿ ನಮ್ಮ ಅತ್ತೆ ಎಲ್ಲದ?
ಅಲ್ಲೆಲ್ಲ ಅತ್ತೆಲ್ಲ ನೋಡಿ.
ಬಾಯ್.
ನೋಡು, ಬಾಯ್ ಅತ್ತಿ.
ಬಾಕಲ್ ತೆಗಿ ಅಂತ.
ನಿಮ್ಮ ಅಪ್ಪ ಇಲ್ಲ ಹೋಗು.